ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾಗ ಬೇಕಂತಂದ್ರೆ ಸುಮಾರು 30 ವರ್ಷಗಳು ಬೇಕಾಯಿತು ಬರೀ ಜಾಗಕ್ಕೋಸ್ಕರ. ಇನ್ನು ಭವನ ಬೇಕಾದ್ರೆ ನೆಕ್ಸ್ಟ್ ವರ್ಷ ಹೋರಾಟ ಮಾಡ್ಬೇಕು, ನಮಗೊಂದು ಅರ್ಥ ಆಗ್ತಾ ಇಲ್ಲ. ಪ್ರತಿಯೊಬ್ಬ ಅಧಿಕಾರಿ ಬರ್ತಾರೆ, ಹೇಳ್ತಾರೆ, ಒಂದೆರಡು ವರ್ಷ ಇರ್ತಾರೆ, ಮತ್ತೆ ಹೊರಟಾಗ್ತಾರೆ. ನಮಗೆ ಒಳ್ಳೆಯವ್ರು ಬೇಕಾಗಿಲ್ಲ, ಯಾರು ಒಳ್ಳೆಯವರು ನಮ್ಮ ಕೆಲಸ ಯಾರು ಮಾಡ್ಕೋತ ಅವರೇ ನಮ್ಗೆ ಒಳ್ಳೆಯವರು. ಏನು ನಮ್ಮ ಸಾಹೇಬ್ರು ಹೇಳ್ತಾ ಇರ್ತಾರೆ ಅವಾಗ ಅವಾಗ, ನಿಮ್ಮ ಪಂಚಾಯತ್ ಕಡೆಯಿಂದ ನಿವೇಶನ ಬೇಕಾದ್ರೆ ಪಂಚಾಯತ್ ರಿಜಿಸ್ಟರ್ ಮಾಡಬೇಕು, ಆಮೇಲೆ ನಿಮಗೆ ಸೈಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಊರುಗಳಲ್ಲಿ, ಗ್ರಾಮಗಳಲ್ಲಿ ಎಲ್ಲರೂ ಮೆಂಬರ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಬಡವರ ಪರವಾಗಿ ಯಾರು ಇರೋದಿಲ್ಲ. ಅವ್ರಿಗೆ ಯಾರು ಓಟ್ ಹಾಕಿರ್ತಾರೆ ಅವ್ರ ಪರವಾಗಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ನೊಂದ ದಲಿತರು ಎಲ್ಲೋಗ್ಬೇಕು? ಸರ್ಕಾರ ಹೇಳುತ್ತೆ, ದಲಿತರಿಗೆ, ಬಡವರಿಗೆ, ನಿವೇಶನ ರಹಿತರಿಗೆ ಸರ್ಕಾರದಿಂದ ಕೊಂಡ್ಬಿಟ್ಟು ಜಾಗವನ್ನ ಗುರುತಿಸಿ ಕೊಡ್ತೀವಿ ಅಂತ ಹೇಳ್ತಾರೆ. ಇದುವರೆಗೂ ಇತಿಹಾಸದಲ್ಲಿ ನಾನು ನೋಡಿಲ್ಲ, ಸರ್ಕಾರ ಬಂದು ಅದು ಅಮೌಂಟ್ ಕೊಟ್ಟು ಜಾಗವನ್ನು ಖರೀದಿ ಮಾಡಿ ಬಡವರು ಕೊಟ್ಟಿರ್ತಕ್ಕಂಥ ಇತಿಹಾಸ ನಾವು ಇದ್ರಿಗೆ ನೋಡಿಲ್ಲ. ಊರುಗಳಲ್ಲಿ ಒಂಥರ ನಮಗೆ ವಂಚನೆ ಮಾಡಿದ್ರೆ ಅದನ್ನ ತಮ್ಮ ಹತ್ರ ಬಂದು, ಸರ್ ನಮ್ಮ ಕಷ್ಟ ಈ ರೀತಿ ಇದೆ, ನಮ್ಗೆ ಮನೆ ಕೊಡಿ, ಜಾಗ ಕೊಡಿ ಅಂತ ಹೇಳಿದ್ರೆ ನೀವು ಒಂದೇ ಒಂದು ಮಾತು ಹೇಳ್ಬಿಡ್ತೀರ, ಪಂಚಾಯತ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಮಾತ್ರ ನಿಮ್ಗೆ ಸೈಟ್ ಕೊಡಕ್ ಬರ್ತದೆ ಅಂತ ಹೇಳ್ಬಿಟ್ಟು. ಟೆಕ್ನಿಕಲ್ ಪ್ರಾಬ್ಲಮ್ ಸರ್ ಊರಲ್ಲಿ ಹಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ.
ಹಲೋ ಹಲೋ. ಎಲ್ಲರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಪಾಳಿಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ.
ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಹಣವಂತರ ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು, ಯಾರೂ ಕಾಣದ ಸ್ವಾತಂತ್ರ್ಯ.
47ರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ.